ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ರಾಮದುರ್ಗದ ಪ್ರಖಂಡದ ವತಿಯಿಂದ ವನಮಹೋತ್ಸವ ಕಾರ್ಯಕ್ರಮ ಜರುಗಿತು. ರಾಮದುರ್ಗ ಪಟ್ಟಣದ ವಿಠ್ಠಲಪೇಟೆಯ ಸಾರ್ವಜನಿಕ ಉದ್ಯಾನವನದಲ್ಲಿ ವಿಶ್ವ ಹಿಂದೂ ಪರಿಷತ್ ರಾಮದುರ್ಗದ ವತಿಯಿಂದ ವನಮಹೋತ್ಸವ ಕಾರ್ಯಕ್ರಮ ಜರುಗಿತು. ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ ಧರ್ಮರಾಯ,ಭೀಮಸೇನ, ಅರ್ಜುನ,ನಕುಲ ಮತ್ತು ಸಹದೇವ ಎಂದು ನಾಮಕರಣ ಮಾಡಿ ಸಸಿಗೆ ನೀರು ಉಣಿಸಿ ಗಿಡ ನೆಟ್ಟು ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ರಾಮದುರ್ಗದ ಗಸ್ತು ಅರಣ್ಯ ಪಾಲಕರಾದ ರಂಗಪ್ಪ ಗೋಡಿಕಟ್ಟಿ, ಪುರಸಭೆ ಉಪಾಧ್ಯಕ್ಷರಾದ ಸರಿತಾ ದೂತ್, ಪುರಸಭೆ ಸದಸ್ಯರಾದ ಪ್ರಹ್ಲಾದ್ ಬಡಿಗೇರ್, ಮಹಾಂತೇಶ್ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾದ ದೀಪಕ್ ಅರಿಬೆಂಚಿ, ವಿಶ್ವ ಹಿಂದೂ ಪರಿಷತ್ನ ರಾಮದುರ್ಗ ಪ್ರಖಂಡದ ಅಧ್ಯಕ್ಷರಾದ ಪ್ರಕಾಶ್ ಸುಳಿಬಾವಿ, ಕರ್ನಾಟಕ ಉತ್ತರ ಪ್ರಾಂತದ ದಾಸ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ವಿಶ್ವ ಹಿಂದೂ ಪರಿಷತ್ ವಿಭಾಗದ ಸತ್ಸಂಗ ಪ್ರಮುಖರಾದ ವಿಜಯೇಂದ್ರ ಜೋಶಿ, ಜವಳಿ ವ್ಯಾಪಾರಸ್ಥರಾದ ಶಂಕರಣ್ಣ ಮುರುಡಿ, ಅಂಬಾಲಾಲ್ ಮಲಜಿ, ಸಿದ್ದಪ್ಪ ಸುಳಿಬಾವಿ, ನಾರಾಯಣ ಗಂಗೂರಿ, ಸವಿತಾ ಸುಳಿಬಾವಿ, ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಸೇವಾ ಪ್ರಮುಖರಾದ ಸಂಗಮೇಶ್ ಉದುಪಡಿ, ಸಮರಸತಾ ಪ್ರಮುಖರಾದ ಹನುಮಂತಗೌಡ ಪಾಟೀಲ್, ಗೋರಕ್ಷಾ ಪ್ರಮುಖರಾದ ಮನೋಜ್ ಕಾಂಕಾಣಿ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಮನದಲ್ಲಿ ಸ್ಮರಿಸ್ಕೊಳ್ತಾ ಹಾಗೂ ಕಿಲುಮನೂರ ಗ್ರಾಮ ದೇವತೆಯಾದ ಶ್ರೀ ದ್ಯಾಮವ್ವ ದುರ್ಗವ್ರನ್ನೂ ಕೂಡ ಮನದಲ್ಲಿ ಸ್ಮರಿಸ್ಕೊಳ್ತಾ, ಈ ಒಂದು ನಮ್ಮ ರಾಮದುರ್ಗ ತಾಲೂಕು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ವತಿಯಿಂದ ಹಮ್ಮಿಕೊಂಡಂತಹ ಈ ಪರಿಸರ ದಿನಾಚರಣೆಯ ಈ ಒಂದು ಕಾರ್ಯಕ್ರಮದ ಬಂದಂಥ ನಮ್ಮ ಜೋಶಿ ಗುರುಗಳವರೇ ಹಾಗೂ ಪುರಸಭೆ ಉಪಾಧ್ಯಕ್ಷರಾದ ಸರಿತಾ ದೂತ್ ಅವರೇ ಹಾಗೂ ಈ ವಾರ್ಡಿನ ಸ- ಸದಸ್ಯರಾದ ಆ, ಪ್ರಹ್ಲಾದ್ ಬಡಿಗೇರ್ ಅವರೇ ಹಾಗೂ ಶಂಕರಣ್ಣ ಮೂಡೆ ಅವರೇ, ಎ ಪಿ ಮಲ್ಜಿ ಅವರೇ ಹಾಗೂ ಈ ಎಲ್ಲ ಗುರು ಹಿರಿಯರೇ, ಆತ್ಮೀಯ ಮಿತ್ರರೇ, ಎಲ್ಲ ಯುವಕರೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭ ಸಾಯಂಕಾಲ ನಮಸ್ಕಾರ ಹೇಳುತ್ತಾ, ಈಗ ನಾವು ಪರಿಸರದ ಬಗ್ಗೆ ಬಹಳಷ್ಟು ಕಾಳಜಿ ಮಾಡಬೇಕಾಗಿದೆ. ಯಾಕಂದ್ರೆ ನಮಗೆ ಈ ಒಂದು ಗಿಡ ನೆಡೋದು ಏನಪ್ಪ ಅಂತಂದ್ರೆ ಶಾಂತತೆ, ಯಾವತ್ತೂ ನೆರಳು ನಾವು ಕೊಡ್ತದ ಮತ್ತು ಹೂವು ಹಣ್ಣುಗಳನ್ನು ಕೂಡ ಕೊಡ್ತದ. ಅದಕ್ಕೆ ನಾವೆಲ್ಲರೂ ಯುವಕರು, ಯುವಕ ಮಿತ್ರರು ಎಲ್ಲರೂ ಕೂಡ ಅಲ್ಲಿ ಇಲ್ಲಿ ಕುಂತು ಕೆಲಸ ಟೈಮ್ ಪಾಸ್ ಮಾಡೋಕ್ಕಿಂತ ಬದಲಿ ಇಂಥ ಒಂದು ಕಾರ್ಯಕ್ರಮದಾಗ ನಾವು ಭಾಗವಹಿಸಿದ್ವಿ ಅಂತಂದ್ರೆ ನಮ್ಮ ಮನಸ್ಸಿಗೂ ತೃಪ್ತಿ ಇರ್ತದೆ. ಮತ್ತು ಒಂದು ಎಲ್ಲರಿಗೂ ಅದು ಯಾವಾಗಲೂ ಈಗ ನಾವು ಏನೋ ಒಂದು ಇದು ಮಾಡ್ಬೇಕಾದ್ರೂ ಸಹಿತ ಆ, ಒಂದೇ ಇದಕ್ಕೆ ಸೀಮಿತ ಇರ್ತದೆ. ಆದ್ರೆ ಒಂದು ಗಿಡ ಹಚ್ಚಿವಿ ಅಂತಂದ್ರೆ ಎಲ್ಲರಿಗೂ ಯಾವಾಗಲೂ ಕೂಡ ತನ್ನ ಆಯುಷ್ಯವರೆಗೂ ಕೂಡ ನೆರಳು ಕೊಡ್ತದೆ ಮತ್ತು ಹೂವು ಹಣ್ಣುಗಳನ್ನು ಕೊಡ್ತದೆ. ಅದು ಆ ಬ ಈ ಒಂದು ನಮ್ಮ ಈ ಒಂದು ಸೇವೆಯಿಂದ ಅದು ಸಾಧ್ಯ ಆಗ್ತದೆ. ಎಲ್ಲ ನಮ್ಮೆಲ್ಲರ ಸೇವೆಯಿಂದ ಇದು ಸಾಧ್ಯ ಆಗ್ತದೆ ಅಂತ ಹೇಳಿ ನಾ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಇಲ್ಲಿ ನಾವೇನು ಬಹಳ ಮಾತಾಡೋಕೆ ಹೋಗುದಿಲ್ಲ. ಈ ಗಿಡ ಹಚ್ಚುವುದು ಸಾಂಕೇತಿಕವಾಗಿ ನಾವು ಈಗ ಹಚ್ಚಿದ್ವಿ. ಅದೇ ಪ್ರಕಾರ ನಮ್ಮ ಹೊರ ಹೊರ ಅರಣ್ಯಕಾರಿ ಈಗ ಬಂದರೆ ಅವ್ರಿಗೆ ಕೂಡ ಸ್ವಾಗತವನ್ನು ಕೋರ್ತೇನೆ. ಈಗ ಹಾಂ ಈಗ ಏನೈತೆ ಅಂದ್ರೆ ಬಹಳಷ್ಟು ಇಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಅದಕ್ಕೆ ನಾವು ಎಲ್ಲರದು ಕರ್ತವ್ಯ ಐತಿ. ಇಲ್ಲಿ ಇಲ್ಲಿ ಆಜುಬಾಜು ಇದ್ದವರು ಬಹಳಷ್ಟು ಜವಾಬ್ದಾರಿ ಐತೆ. ದಯಮಾಡಿ ಸ್ವಲ್ಪ ನಾವು ಬರ್ತೀವಿ, ಎಲ್ಲರೂ ಎಲ್ಲರೂ ಕೂಡ ಇದನ್ನ ಸಹಕಾರ, ಎಲ್ಲರ ಸಹಕಾರ ಭಾಳ ಮುಖ್ಯ ಐತಿ ಅದಕ್ಕೆ. ಇಲ್ಲಿ ನಮ್ಮ ಚಂದ್ರಗಿ ಮಂಜುನಾಥ್ ಅವರು, ನಮ್ಮ ನಮ್ಮ ಅಣ್ಣತಮ್ಮರು ನಾರಾಯಣಿ ಶಿವಾನಂದ, ಇಲ್ಲಿ ಅಂಬಾಲಾಲ್ ಸಾವ್ಕಾರ್ ಮಲ್ಜಿ ಅವರು, ಇವರೆಲ್ಲರೂ ಒಟ್ಟು ಬ- ಅಂದ್ರೆ ಆಜುಬಾಜು ಇದ್ದವ್ರಿಗೆ ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ನಮ್ಮ ಚೇತನ್ ಅಭಿವ್ ಅವರು ಎಲ್ಲರನ್ನೂ ಕೂಡ ಬಹಳಷ್ಟು ಅದು ಕಾಳಜಿಯಿಂದ ಇದಾರೆ. ಇಂಥ ಇನ್ನೂ ಬಹಳಷ್ಟು ಗಾರ್ಡನ್ಗಳು ಅದಾವ ರಾಮದುರ್ಗದಾಗ. ಅವನ್ನೆಲ್ಲರೂ ಹಿಂಗೆ ಸ್ವಲ್ಪ ಮನಸ್ಸಿನಾಗ ತೊಗೊಂಡು ಕ್ಯಾಸ್ ಮನಸ್ಸಿನ ಮೇಲೆ ತೊಗೊಂಡು ನಾವು ಮಾಡಿದಂದ್ರೆ ಇಂಥವು ಬಹ ಹಲವಾರು ಉದ್ಯಾನಗಳು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡಿ.